ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕು ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ ಶಿವಕಂಚಿನ ಮಠ ಒಳಗುಂದಿ ಮೂರಿಗೇರಿ ಮಧ್ಯದಲ್ಲಿರುವಂತಹ ನೂತನ ರಥಯಾತ್ರೆಗೆ ಚಾಲನೆಯನ್ನು ನೀಡಲಾಯಿತು. ಕೊಪ್ಪಳ ಗವಿಸಿದ್ದೇಶ್ವರ ಮಠ ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಉತ್ತಂಗಿ ಶಿವಶಂಕರ ಮಹಾಸ್ವಾಮಿಗಳು ಹಾಗೂ ಹೂವಿನ ಹಡಗಲಿಯ ಶಾಂತವೀರ ಮಹಾಸ್ವಾಮಿಗಳು ಮತ್ತು ಇತರೆ ಸ್ವಾಮೀಜಿಗಳಿಂದ ಪೂಜಾ ಕೈಂಕರ್ಯಗಳು ಅಥವಾ ಕಾರ್ಯಕ್ರಮಗಳೊಂದಿಗೆ ನೂತನ ರಥಯಾತ್ರೆಗೆ ಚಾಲನೆಯನ್ನು ನೀಡಲಾಗಿದೆ.
ಒಬ್ಬ ವ್ಯಕ್ತಿ ಯಾವಾಗ ಸಂತನಾಗ್ತಾನೆ? ನೀವೆಲ್ಲ ಬಹಳಷ್ಟು ಜನ ಇದರಲ್ಲಿ ಹಿರಿಯರು, ಮಹಾದೇವ ತಾತನ ಒಡನಾಡಿಗಳು. ಅವ್ರು ಹೆಂಗ ಬದುಕಿದ್ರು? ಅವ್ರೇನು ಆಸ್ತಿ ಇರಲಿಲ್ಲ, ಹೊಲ ಇರಲಿಲ್ಲ, ಸಂಪತ್ತಿರಲಿಲ್ಲ. ಆದರೂ ಒಬ್ಬ ಶ್ರೇಷ್ಠ ಸಂತ ಅಂತ ಇಡೀ ನಾಡು ಕೊಂಡಾಡ್ತಾವ್ರಿ.